ಬೆಂಗಳೂರು ಟ್ರಾಫಿಕ್ ಪೊಲೀಸ್ ಫೇಸ್ಬುಕ್ ಪೇಜ್ಗೆ ಟ್ಯಾಗ್ ಈ ಒಂದು ಲೈವ್ ಖಂಡಿತ ನಿಮಗೆ ರೀಚ್ ಆಗೇ ಆಗುತ್ತೆ ದಯವಿಟ್ಟು ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಸಿಬ್ಬಂದಿ ವರ್ಗದವ್ರಿಗೆ ಸ್ವಲ್ಪ ಹೇಳಿ ಕೈಯಲ್ಲಿ ಎಲ್ರಿಗೂ ಆಂಡ್ರಾಯ್ಡ್ ಮೊಬೈಲ್ ಅಂತ ಅಂತೇಳಿ ಕಮರ್ಷಿಯಲ್ ವೆಹಿಕಲ್ಗಳು ಎಲ್ಲೆಲ್ಲಿ ಕಾಣಿಸ್ತವೆ ಅಂತ ಕಡೆ ಎಲ್ಲ ಫೋಟೋ ತೆಗೆದು ಫೋಟೋ ತೆಗೆದು ಸಾವಿರ ಐನೂರು ಅಂತ ಹೇಳಿ ಐನೂರು ಏನಿಲ್ಲ ಬಿಡಿ ಎಲ್ಲ ಸಾವಿರ ರೂಪಾಯಿ ಮೇಲೇನೆ ಈ ರೀತಿ ಅಪ್ಲೋಡ್ ಮಾಡಿ ಅಪ್ಲೋಡ್ ಮಾಡಿ ಬಿಟ್ಬಿಟ್ಟು ನೋಟಿಸ್ಗಳು ಕಳಿಸ್ಬಿಟ್ರೆ ಎಲ್ಲಿಂದ ಕಟ್ಟಕಾಗುತ್ತೆ ದುಡ್ಡು ಹ್ಮ್ ಒಂದು ದಿನಕ್ಕೆ ಸಾವಿರ ರೂಪಾಯಿ ಉಳಿಸೋದೇ ಹೆಚ್ಚು ಅಂಥದ್ರಲ್ಲಿ ದುಡ್ದಿರುವಂತ ಸಾವಿರ ರೂಪಾಯಿ ದುಡ್ಡನ್ನ ನಿಮ್ಮ ಇಲಾಖೆಗಳಿಗೆ ನಾವು ದಂಡ ಕಟ್ಕೊಂಡು ಕುತ್ಕೊಂಡ್ಬಿಟ್ರೆ ಜೀವನ ಹೆಂಗ್ ಮಾಡ್ಬೇಕು ಸ್ವಾಮಿ ಹ್ಮ್ ಈಗ ಮೊನ್ನೆ ಎಲ್ಲ ಫಿಫ್ಟಿ ಫಿಫ್ಟಿ ಅಂತ ಹೇಳಿ ಗೌರ್ಮೆಂಟ್ ಅನೌನ್ಸ್ ಮಾಡ್ತು ಏನೋ ತಪ್ಪುಗಳು ಆಗಿರ್ಬೋದು ಸಿಗ್ನಲ್ ಜಂಪ್ ಝೀಬ್ರಾ ಕ್ರಾಸ್ ಇಲ್ಲ ಫೋನ್ ಬಳಸಿರೋದು ಈ ರೀತಿ ಹಲವಾರು ತಪ್ಪುಗಳು ನೋ ಪಾರ್ಕಿಂಗ್ ಅಲ್ಲಿ ನಿಲ್ಸಿರೋದು ಇಂಥದ್ದೇನೋ ಹಲವಾರು ತಪ್ಪುಗಳು ಆಗಿರೋದ್ರಿಂದ ದಂಡ ಹಾಕಿದ್ದಾರೆ ಅಂತೇಳಿ ಫಿಫ್ಟಿ ಫಿಫ್ಟಿ ಬಿಟ್ಟಿದಾರ ಅಂತ ಎಲ್ಲ ಹೋಗಿ ಕ್ಲಿಯರ್ ಮಾಡ್ಕೊಂಡ್ ಬಂದ್ರೆ ಮತ್ತೆ ನಿಮ್ಮ ಪೊಲೀಸ್ ಸಿಬ್ಬಂದಿಗಳು ಕೈಯಲ್ಲಿ ಮೊಬೈಲ್ ಕೊಟ್ಬಿಟ್ಟಿದೀರಾ ಅನ್ಬಿಟ್ಟು ಗಾಡಿಗಳು ಎಲ್ಲಾದ್ರೂ ಮರದ ಕೆಳಗಡೆ ನಿಲ್ಸ್ಕೊಂಡು ಟ್ರಾಫಿಕ್ ವೈಲೇಷನ್ ಆಗದೇ ಇರುವಂತ ಜಾಗಗಳಲ್ಲಿ ನಿಂತಿದ್ರು ಕೂಡ ಕೈಯಲ್ಲಿ ಮೊಬೈಲ್ ಐತಲ್ಲ ಅಂದ್ಬಿಟ್ಟು ಪುಸುಕ್ ಅಂತ ಹೇಳಿ ಗಾಡಿ ಫೋಟೋಗಳನ್ನ ಒಡೆದು ಅಪ್ಲೋಡ್ ಮಾಡಿ ಬಿಟ್ಬಿಟ್ರೆ ಎಲ್ಲಿಂದ ದುಡ್ಡು ಕಟ್ಟಬೇಕಾಗ್ತದೆ ಆ ನಮ್ಮ ಡ್ರೈವರ್ ಅಸೋಸಿಯೇಷನ್ ನಮ್ಮ ಸಂಘಟನೆ ಆಫೀಸ್ ಮುಂದೆ ಅದು ನೋ ಪಾರ್ಕಿಂಗ್ ಜಾಗಾನೇ ಅಲ್ಲ ಒಂದ್ ಸೈಡ್ ಅಲ್ಲಿ ಏಕ ಪಾರ್ಕ್ ಮಾಡಬಹುದು ಅಂತ ಕಡೆ ಪಾರ್ಕಿಂಗ್ ಮಾಡಿದ್ರು ಕೂಡ ಫೋಟೋ ತಕೊಂಡು ಹೋಗಿದ್ದಾರೆ ಅಲ್ರಿ ಇದು ನೋ ಪಾರ್ಕಿಂಗ್ ಜಾಗ ಅಲ್ಲ ಯಾಕ್ರಿ ಇದ್ ಫೋಟೋ ತೆಗ್ದಿದೀರಾ ಅಂತ ಕೇಳಕ್ ಹೋದ್ರೆ ಕಳೆದ ಬಾರಿ ಫಿಫ್ಟಿ ಫಿಫ್ಟಿ ಇದ್ದಾಗ ಫೈನ್ ಕಟ್ಟಕ್ ಹೋದ್ರೆ ಸರಿಯಾಗಿ ಯಾವ ಅಧಿಕಾರಿನೂ ಕೂಡ ರೆಸ್ಪಾನ್ಸೇ ಕೊಡಲ್ಲ ನಮಗ್ ಗೊತ್ತಿಲ್ಲ ಸರ್ ಇದು ಯಾರು ಫೋಟೋ ತೆಗೆದ್ರೆ ನಮಗ್ ಗೊತ್ತಿಲ್ಲ ಸರ್ ಅಂತ ಹೇಳ್ಕೊಂಡು ನುಳ್ಚ್ಕೊಳ್ಳೋ ಅಂತ ಕೆಲಸ ಮಾಡುತ್ತೆ ನಿಮ್ ಇಲಾಖೆಯಲ್ಲಿರುವಂತ ಸಿಬ್ಬಂದಿಗಳು ಎಲ್ಲಿಂದ ಕಟ್ಬೇಕ್ರಿ ನಿಮ್ಗೆಲ್ಲಾ ಸರ್ಕಾರ ಸಂಬಳ ಕೊಡ್ತದೆ ಆ ಮೂವತ್ ಸಾವಿರ ಐವತ್ ಸಾವಿರ ಒಂದ್ ಲಕ್ಷ ಎರಡ್ ಲಕ್ಷ ನೀವು ಕೆಲಸ ಬಿಟ್ಟು ರಿಟೈರ್ಮೆಂಟ್ ಆಗಿದ್ರು ಕೂಡ ಲಕ್ಷ ಲಕ್ಷ ನಿಮಗ್ ದುಡ್ಡು ಬರ್ತದೆ ಎಲ್ಲಿಂದ ಬರುತ್ತಾ ದುಡ್ಡೆಲ್ಲ ನಮ್ಮಂತ ಕಮರ್ಷಿಯಲ್ ವೆಹಿಕಲ್ ಓನರ್ ಕಮ್ ಗಳು ಇಲ್ಲ ಗಳು ಎಲ್ಲೋ ಬೋರ್ಡ್ ಏನ್ ಹೊಂದಿದೀವಿ ನಮ್ಮಂತವ್ರು ಕಟ್ಟೋ ಅಂತಹ ತೆರಿಗೆ ದುಡ್ಡಲ್ಲಿ ಇಡೀ ನಿಮ್ಮ ಸರ್ಕಾರದ ಯಾವ ಯಾವ ಇಲಾಖೆ ಅಧಿಕಾರಿಗಳಿದರ ಎಲ್ರಿಗೂ ಕೂಡ ಸಂಬಳ ಬರದೆ ನಮ್ಮಂತವ್ರು ತೆರಿಗೆ ಕಟ್ಟೋ ಅಂತ ದುಡ್ಡಿಂದ ಇಂತ ತೆರಿಗೆ ಕಟ್ಟೋ ಅಂತ ಜನಗಳನ್ನ ನೀವು ಬಡದ್ ತಿಂತೀರಾ ಅಂದ್ರೆ ತೆರಿಗೆ ಕಟ್ಟೋಂತ ಜನ ತಪ್ಪಾ ಹಂಗಾದ್ರೆ ತೆರಿಗೆ ಕಟ್ಟದೆ ತಪ್ಪಾ ನಿಮ್ಗಳಿಗೆ ಬನ್ರಿ ನಾನು ನೆಕ್ಸ್ಟ್ ಇದೇ ಕಾರ್ಯಾಚರಣೆ ಮಾಡೋದು ಈ ತಿಂಗಳಲ್ಲಿ ಮಾಡ್ತೀನಿ ನಮ್ಮ ಸಂಘಟನೆ ಸದಸ್ಯರುಗಳನ್ನೆಲ್ಲ ಕರ್ಕೊಂಡು ಹೋಗ್ತೀನಿ ನಿಮ್ಮ ಪೊಲೀಸ್ ಇಲಾಖೆಗೆ ಬರ್ತೀನಿ ಕಮಿಷನರ್ ಅವ್ರಿಗೇನೆ ಟ್ರಾಫಿಕ್ ಕಮಿಷನರ್ ಅವ್ರಿಗೆನೆ ದೂರನ್ನ ಕೊಡ್ತೀನಿ ಖಂಡಿತ ಕೊಡ್ತೀನಿ ಅದೇನು ಆಕ್ಷನ್ ತಗೊಳ್ತಾರೋ ಅವ್ರ ಮೇಲೆ ನೋಡ್ತೀನಿ ನಾನು ಕೇಳ್ತೀನಿ ಆಕ್ಷನ್ ತಗೊಳ್ಳೋವರೆಗೂ ಬಿಡಲ್ಲ ಯಾರನ್ನು ಗೊತ್ತಾ ನಾವು ಆಕ್ಷನ್ ಕೊಡೋ ಅಂತ ರೀತಿಲಿ ಹೇಳೋದು ಬನ್ರಿ ಅಲ್ಲಿ ತೋರಿಸ್ತೀನಿ ಕರೆಕ್ಟ್ ಲೀಲಾ ಪ್ಯಾಲೇಸ್ ಲೀಲಾ ಪ್ಯಾಲೇಸ್ ಎದುರುಗಡೆ ಒಂದು ಕಾಂಪ್ಲೆಕ್ಸ್ ಇದೆ ಆ ಕಾಂಪ್ಲೆಕ್ಸ್ ಒಳಗಡೆ ಹೈಟೆಕ್ ಆಗಿ ಆಫೀಸ್ ನ ಮಾಡ್ಕೊಂಡು ಝೂಮ್ ಅನ್ನ ಹೆಸರಲ್ಲಿ ವೈಟ್ ಬೋರ್ಡ್ ಬಿಸ್ನೆಸ್ ವೈಟ್ ಬೋರ್ಡ್ ಕಾರ್ ನಲ್ಲಿ ಬಿಸ್ನೆಸ್ ಮಾಡಿಕೊಂಡು ಲೀಲಾ ಜಾಲವಾಗಿ ಹಣ ಸಂಪಾದನೆ ಮಾಡ್ತಿರೋಂತ ದಂಧೆಕೋರ್ರು ಆಫೀಸ್ ಮಾಡ್ಕೊಂಡು ಆರಾಮಾಗಿ ಅವ್ರೆ ನಿಮ್ಮ ಕಮಿಷನರ್ ಸಾಹೇಬರಿಗೆ ತಂದು ಕೊಡ್ತೀನಿ ಅವತ್ತು ಕೂಡ ಟ್ಯಾಗ್ ಮಾಡ್ತೀನಿ ನಿಮ್ಮ ಫೇಸ್ಬುಕ್ ಪೇಜ್ಗೆ ಗೆ ನೋಡೋಣ ಅವ್ರ ಮೇಲೆ ನೀವೇನು ಹೋಗಿ ಆಕ್ಷನ್ ತಗೊಳ್ತೀರಾ ಅಂತ ನಿಮ್ಮ ಇಡೀ ಪೊಲೀಸ್ ಇಲಾಖೆ ರಸ್ತೆಗಳಲ್ಲಿ ನಿಂತಿರ್ತಾರೆ ಆ ಮಾಲ್ಗಳತ್ರ ನಿಂತಿರ್ತಾರೆ ಆ ವೈಟ್ ಬೋರ್ಡ್ ಟೂ ವೀಲರ್ ಬಂದು ಪ್ರಯಾಣಿಕರುಗಳನ್ನ ಪಿಕಪ್ ಮಾಡ್ತಾರೆ ಟ್ರಾಫಿಕ್ ಪೊಲೀಸರ ಮುಂದೆ ನಿಂತ್ಕೊಂಡು ಪಿಕಪ್ ಮಾಡ್ತಾ ಇರ್ತಾರೆ ಅಂತ ಗಾಡಿಗಳನ್ನ ಹಿಡಿಯುವಂತ ಅಧಿಕಾರ ನಿಮ್ಗಿದೆ ನೋಡಪ್ಪ ವೈಟ್ ಬೋರ್ಡ್ ಇರೋದು ನಿನ್ನ ಸ್ವಂತ ಬಳಕೆಗೆ ವೈಟ್ ಬೋರ್ಡ್ ಅಲ್ಲಿ ಟೂ ವೀಲರ್ ಅಲ್ಲಿ ನೀನು ಪ್ರಯಾಣಿಕರು ಸೇವೆ ಮಾಡೋ ಆಗಿಲ್ಲ ಯಾಕೆ ಇದ್ರೆ ಅಂದ್ರೆ ಇದು ಕಾಂಟ್ರಾಕ್ಟ್ ಕ್ಯಾರೇಜ್ ಪರ್ಮಿಟ್ ಹೊಂದಿರಬೇಕು ನೀವು ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ಈ ರೀತಿ ಬಾಡಿಗೆ ಮಾಡಂಗಿಲ್ಲ ನಿನ್ ಗಾಡಿ ಮೇಲೆ ದಂಡ ಆಗ್ತಾ ಇದೀನಿ ನಿನ್ನ ಗಾಡಿನ ಸೀಸ್ ಮಾಡ್ತಾ ಇದೀನಿ ಅಂತ ಹೇಳೋ ಅಧಿಕಾರ ನಿಮ್ಮ ಟ್ರಾಫಿಕ್ ಇಲಾಖೆಗಿದೆ ಯಾವತ್ತಾದ್ರೂ ಒಬ್ಬೇ ಒಬ್ಬ ಪೊಲೀಸ್ ಆಫೀಸರ್ ಆ ಕೆಲಸ ಮಾಡಿದಿರೇನ್ರಿ ನೀವು ಖಂಡಿತ ಯಾರು ಮಾಡಿಲ್ಲ ನೀವುಗಳು ನಾವೇ ಹಿಡಿದು ಕೂಡ ತಲೆನೇ ಕೆಡ್ಸ್ಕೊಳ್ಳಲ್ಲ ಅದೇ ಯಾರಾದ್ರೂ ಗೂಡ್ಸ್ ಗಾಡಿಗಳಲ್ಲಿ ಗೂಡ್ಸ್ ಐಟಮ್ ಗಳನ್ನ ತಗೊಂಡೋಗುವಂತ ಸಂದರ್ಭದಲ್ಲಿ ಯಾರೋ ಒಂದು ಆ ಗೂಡ್ಸ್ ಗಾಡಿಗಳಲ್ಲಿ ಒಂದು ಮೂರ್ನಾಲ್ಕು ಜನ ಆ ಅದನ್ನ ಎತ್ತಾಕೋರು ಇಳಿಸೋರು ಆ ಗಾರೆ ಕೆಲ್ಸ್ತವ್ರೋ ಯಾರಾದ್ರೂ ಅದ್ರ ಒಳಗಡೆ ಇದ್ಬಿಟ್ರೆ ನಿಮ್ ಟ್ರಾಫಿಕ್ ಪೊಲೀಸ್ನವ್ರು ಗಾಡಿಗಳನ್ನ ಹಿಡಿತಾರೆ ಆ ಗೂಡ್ಸ್ ಗಾಡಿಯವ್ರನ್ನ ಹಿಡ್ದ್ಬಿಟ್ಟು ಅವ್ನ ಏನೋ ಮಾಡಬಾರ ತಪ್ಪನ್ ಮಾಡ್ಬಿಟ್ಟವ್ನೇ ಏನೋ ಪಾಕಿಸ್ತಾನದ ಬಾರ್ಡರ್ ಬಂದು ತಲುಪ್ಬಿಟ್ಟವ್ನೇ ಅನ್ನೋ ರೀತಿಯಲ್ಲಿ ಆ ಗಾಡಿಗಳನ್ನ ಹಿಡಿದ್ಬಿಟ್ಟು ಇದು ಗೂಡ್ಸು ಬರೀ ಗೂಡ್ಸೆ ತಗೊಂಡೋಗ್ಬೇಕು ಹೋಗ್ಬೇಕು ನೀನ್ ಜನ ತುಂಬ್ಕೊಂಡು ಹೋಗ್ತಿದ್ಯಾ ಅನ್ಬಿಟ್ ಅದ್ರ ಮೇಲೆ ಫೈನ್ ಬರೀತಾರೆ ನಿಮ್ ಟ್ರಾಫಿಕ್ ಇಲಾಖೆಯವರು ಬರೀರಪ್ಪ ವೈಟ್ ಬೋರ್ಡ್ ಕಾರ್ಗಳಲ್ಲಿ ದಂಧೆ ನಡೆಸ್ತವ್ರಲ್ಲ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ ಗಳಲ್ಲಿ ವೈಟ್ ಬೋರ್ಡ್ ಕಾರ್ಗಳಲ್ಲಿ ಬಿಸ್ನೆಸ್ ಮಾಡ್ತವ್ರೆ ಅಂತದೆಲ್ಲ ಸೋಶಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ಅಂತದನ್ನೆಲ್ಲ ನೀವೆಲ್ಲ ನೋಡ್ತಿರಲ್ಲ ಯಾಕೆ ಅಂತ ಗಾಡಿಗಳ ಮೇಲೆ ಕೇಸ್ಗಳು ಹಾಕಿ ಅಂತ ಗಾಡಿಗಳನ್ನ ನೀವು ಸೀಸ್ ಮಾಡಬಾರ್ದು ತುಂಬಾ ನೋಡಿದಿವ್ರಿ ಪೊಲೀಸ್ ಟ್ರಾಫಿಕ್ ಪೊಲೀಸ್ ಆಗಿರ್ಬೋದು ಆರ್ ಟಿಒ ಇಲಾಖೆ ಆಗಿರ್ಬೋದು ನೀವೆಲ್ಲ ಏನ್ ಗೊತ್ತಾ ಕಮರ್ಷಿಯಲ್ ವೆಹಿಕಲ್ ಗಳು ಎಲ್ಲೋ ಬೋರ್ಡ್ಗಳು ಅಂತವ್ ಕಟ್ಟೋ ಅಂತ ತೆರಿಗೆ ದುಡ್ಡು ಅಂತವ್ರನ್ನೇ ನೀವು ಬಗ್ ಬಡದ್ ಬಡಿಯೋದು ಅಂತವ್ರನ್ನೇ ನೀವು ಸುಲಿಗೆ ಮಾಡೋದು ತರ್ತೀನಿ ರೈ ಝೂಮು ಬ್ಲಾಬ್ಲಾ ಆಮೇಲೆ ಅದ್ ಯಾವ್ದು ಕ್ವಿಕ್ ಕ್ವಿಕ್ರೈಡ್ ಇವರೆಲ್ಲ ವೈಟ್ ಬೋರ್ಡ್ ಕಾರ್ಗಳಲ್ಲಿ ಬಿಸ್ನೆಸ್ ಮಾಡ್ತಾವ್ರೆ ಅಂತ ಸಂಸ್ಥೆಗಳ ಅಡ್ರೆಸ್ನೆಲ್ಲ ಟ್ರೇಸ್ ಔಟ್ ಮಾಡಿ ಅದರದೆಲ್ಲ ಒಂದೊಂದು ವಿಡಿಯೋ ಮಾಡಿ ಅದನ್ನೆಲ್ಲ ಒಂದು ಪೆನ್ ಡ್ರೈವ್ ಹಾಕಿ ನಿಮ್ ಇಲಾಖೆಗಳು ತಂಗ್ಕೊಡ್ತೀನಿ ನೋಡ್ತೀನಿ ನೀವು ಹೋಗಿ ಆ ಸಂಸ್ಥೆಗಳನ್ನ ಮುಚ್ಚಾ ಮುಚ್ಚಿಸ್ತೀರಾ ಅಂತ ನೋಡ್ತೀನಿ ಗಾಡಿಗಳು ಇಡಿಬೇಡ್ರಿ ಆ ದಂಧೆ ನಡೆಸ್ತವ್ರಲ್ಲ ಅವ್ರನ್ನ ನಿಮ್ ಕೈಯಲ್ಲಿ ಮುಚ್ಚಾಕ್ ಆಗುತ್ತಾ ಅಂತಾನು ಕೂಡ ನಾನು ನೋಡ್ಬಿಡ್ತೀನಿ ಯಾಕ್ರಿ ಹಿಂಗ ಬಡವ್ರನ್ನ ಅಯ್ಯೋ ಅನ್ಸ್ಕೊಂಡು ನೀವು ಲೂಟಿ ಮಾಡಿಸ್ತೀರಾ ನೋಡಿರ್ತೀನಿ ನಾನೇ ಸುಮಾರು ಸಲ ಅಬ್ಸರ್ವ್ ಮಾಡಿರ್ತೀನಿ ಯಾವ್ದಾದ್ರು ಮಾಲ್ಗಳ ಹತ್ರ ಸಾಕು ಎಲ್ಲೋ ಬೋರ್ಡ್ ಅವರು ಎಲ್ಲೋಗಿ ಕಸ್ಟಮರ್ನ ಇಳಿಸ್ತಾರೆ ಆ ಮಾಲ್ಗಳ ಹತ್ರ ಹೋಗಿ ಇಳಿಸಿದ್ರೆ ಸಾಕು ಏನೋ ಅವನ ಬಾಯಿಗೆ ಬಂದಂಗ ಬಂದ್ ಬಯ್ಯದು ಬರೀ ಕೆಟ್ ಕೆಟ್ ಮಾತ್ ಏ ಎತ್ತೋ ಅಂತ ಮಗನೆ ಇಂಥ ಮಗನೆ ಅಂತ ಗಾಡಿಗಳನ್ನ ಎತ್ತದು ಅದೇ ವೈಟ್ ಬೋರ್ಡ್ ಬಂದು ಬಂದ್ ನಿಲ್ಸುದ್ರೆ ಸರ್ ಎತ್ತಿ ಸರ್ ಸ್ವಲ್ಪ ಗಾಡಿನ ಸರ್ ಇಲ್ಲೆಲ್ಲ ನಿಲ್ಲಿಸೋ ಆಗಿಲ್ಲ ಸರ್ ಸ್ವಲ್ಪ ಮುಂದಕ್ಕೆ ಹೋಗಿ ಸರ್ ಅಲ್ಲ ತೆರಿಗೆ ಕಟ್ಟೋರು ಇವ್ರಿಗೆ ಸಂಬಳ ಕೊಡೋರಿಗೆ ಬೆಲೆ ಕೊಡಲ್ಲ ಬಾಯಿಗೆ ಬಂದಂಗ ಬೈಯೋದು ಅದೇ ವೈಟ್ ಬೋರ್ಡ್ ಗಾಡಿನ ಬಿಸ್ನೆಸ್ ಆಗಿ ಕಸ್ಟಮರ್ಗಳನ್ನ ಕರ್ಕೊಂಬತ್ತಾರೆ ವೈಟ್ ಬೋರ್ಡ್ ಕಾರ್ ಗಳಲ್ಲಿ ರೆಂಟ್ ಅಲ್ಲಿ ಅಂತ ದಂಧೆ ನಡೆಸೋರಿಗೆ ಮರ್ಯಾದೆ ಕೊಡೋದು ಇದು ನಿಮ್ಮ ವ್ಯವಸ್ಥೆಯನ್ನ ನಾನು ಕಣ್ಣಿಂದ ಅಬ್ಸರ್ವ್ ಮಾಡಿ ನೋಡಿರುವಂತದ್ದು ಇಂಥ ವ್ಯವಸ್ಥೆ ನಡೀತಾ ಇದೆ ಅಂತ ಹೇಳಿ ತಿಳಿಸ್ಕೊಟ್ರೂನು ಕೂಡ ನಿಮ್ಮ ಇಲಾಖೆಗಳು ಏನೂ ಮಾಡಕಾಗಲ್ಲ ಅವ್ರನ್ನ ಯಾಕೆ ಅಂದ್ರೆ ಅವ್ರನ್ನ ಮುಟ್ಟುದ್ರೆ ಎಲ್ಲೆಲ್ಲಿಂದ ಫೋನ್ ಕಾಲ್ಗಳು ಬರ್ತವೆ ಅಂತ ನಮಗ್ ಚೆನ್ನಾಗ್ ಗೊತ್ತು ಎಷ್ಟು ಎಲ್ಲೋ ಬೋರ್ಡ್ ಅವ್ರನ್ನ ಅಯ್ಯೋ ಅನ್ನಿಸ್ಕೊಂತೀರಾ ನೀವುಗಳು ಟ್ರಾಫಿಕ್ ಪೊಲೀಸ್ನವರು ಇನ್ನೆಲ್ ದುಡಿದು ಇನ್ನೆಲ್ ಗಾಡಿಗಳು ಹಾಕೊಬೇಕು ಅವರಲ್ಲಿ ದುಡಿಯೋದ್ರಿಂದ ತಾನೇ ಪ್ರಯಾಣಿಕರುಗಳಿಗೆ ಎಲ್ಲೋ ಬೋರ್ಡ್ ಅನ್ನ ಇಟ್ಕೊಂಡು ಸೇವೆ ಕೊಡೋದ್ರಿಂದ ತಾನೇ ಒಂದೊಂದು ಎಲ್ಲೋ ಬೋರ್ಡ್ ಗಾಡಿಗಳು ರಸ್ತೆಗೆ ಇಳಿದ್ರೇನೆ ನಿಮ್ಗೆ ಸೆಸ್ ಅಮೌಂಟ್ ಮುಖಾಂತರ ನಿಮ್ಗೆ ತೆರಿಗೆ ಮುಖಾಂತರ ನಿಮ್ಗೆಲ್ಲ ಸಂಬಳ ಬರೋದು ಅದೇ ಎಲ್ಲೋ ಬೋರ್ಡ್ ಗಳು ಇಲ್ದಂಗೆ ಎಲ್ಲೋ ಬೋರ್ಡ್ ಓಡಿಸೋರೆಲ್ಲ ಇದೇ ವೈಟ್ ಬೋರ್ಡ್ ದಂಧೆ ಒಳಗಡೆ ಇಳಿದ್ಬಿಟ್ರೆ ನಿಮ್ಗೆಲ್ಲ ಎಲ್ಲಿಂದ್ರ ಎಲ್ಲಿಂದ್ರಾಯ ಬರ್ತದೆ ಪೇಮೆಂಟ್ಗಳು ಯಾರು ತಂದ್ಕೊಡ್ತಾರೆ ನಿಮಗೆ ದುಡ್ಡು ತೆರಿಗೆ ಕಟ್ಟಿ ಕಾನೂನ ಪರಿಪಾಲನೆ ಮಾಡೋ ಅಂತವ್ರೆ ತಪ್ಪು ಹಂಗಾದ್ರೆ ನಿಮ್ ಪ್ರಕಾರ ಅಂತವ್ರೆ ಸುಲಿಗೆ ಮಾಡದ ಸರಿನಾ ನಿಮ್ ಪ್ರಕಾರ ಯಾಕೆ ಇದನ್ನ ಲೈವ್ ಮಾಡಿ ಯಾಕೆಂದ್ರೆ ಇದಕ್ಕೂ ಈ ಲೈವ್ ಮಾಡೋಕ್ಕೂ ಮುಂಚೆ ಒಂದು ವಾಟ್ಸ್ಆಪ್ ಅಲ್ಲಿ ಸಂದೇಶ ಕೊಟ್ಟಿರೋದು ನನ್ನ ಡ್ರೈವರ್ಗೆ ನಾನು ಸಂದೇಶ ಕೊಟ್ಟಿರೋ ಒಂದು ತುಣುಕುನ್ನ ಅದ್ರಲ್ಲಿ ಅಪ್ಲೋಡ್ ಮಾಡಿ ಬಿಟ್ಟು ನಿಮಗೆ ಟ್ಯಾಗ್ ಮಾಡಿದ್ದೀನಿ ಯಾಕೆ ಟ್ಯಾಗ್ ಮಾಡಿದ್ದೀನಿ ಗೊತ್ತಾ ಈ ಎರಡು ಸಾವಿರದ ಇಪ್ಪತ್ತಾರು ನಾವು ನಿಜವಾಗ್ಲು ಟ್ಯಾಗ್ ಮಾಡಕ್ ನಿಂತ್ಕೊಂಡ್ರೆ ನಿಮ್ಮ ಇಲಾಖೆಗೆ ಎಷ್ಟೋ ಜನ ಟ್ರಾಫಿಕ್ ಪೊಲೀಸ್ನವರು ಹೆಲ್ಮೆಟ್ ಇಲ್ದಂಗೆ ಗಾಡಿಗಳು ನೋಡಿಸ್ ಅಂತದೆಲ್ಲ ಫೋಟೋ ತಗ ನಾವು ಹಾಕ್ತಿವಿ ನೋಡ್ತೀರಾ ಎಷ್ಟು ಬರ್ತಾವೆ ನಿಮ್ಗೆ ಟ್ಯಾಗಿಂಗ್ ಆಗಿ ಟ್ರಾಫಿಕ್ ಪೊಲೀಸ್ ಅವ್ರ ಹೆಲ್ಮೆಟ್ ಹಾಕಲ್ಲ ತ್ರಿಬಲ್ಗಳು ಹೋಗಿರೋದನ್ನ ಫೋಟೋ ತಗತಿವಿ ನೋಡ್ತೀರಾ ನಿಮ್ಮ ಪೊಲೀಸ್ ಇಲಾಖೆ ಸ್ಟಿಕ್ಕರ್ ಗಳನ್ನ ಬಳಸ್ಕೊಂಡು ವೈಟ್ ಬೋರ್ಡ್ ಟೂ ವೀಲರ್ ಗಳಲ್ಲಿ ಬಿಸ್ನೆಸ್ ಮಾಡ್ತವ್ರೆ ನಿಮ್ಮ ಪೊಲೀಸ್ ಇಲಾಖೆ ಹೆಸರುಗಳನ್ನ ಬಳಸ್ಕೊಂಡು ಇಂತ ವೈಟ್ ಬೋರ್ಡ್ ಟೂ ವೀಲರ್ ಗಳಲ್ಲಿ ಪ್ರಯಾಣಿಕರು ಸೇವೆ ಕೊಡ್ತವ್ರೆ ಇದೆಲ್ಲ ನಿಮ್ಗೆ ವೈಲೆನ್ಸ್ ಅನ್ಸಲ್ವಾ ಇದೇ ಮೊನ್ನೆ ರೀಸೆಂಟ್ ಆಗಿ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಹತ್ರ ಒಂದು ಎಸ್ ಗಾಡಿ ಕೇರಳ ಗಾಡಿ ವೈಟ್ ಬೋರ್ಡ್ ಟೂ ವೀಲರ್ ವೈಟ್ ಬೋರ್ಡ್ ಕಾರ್ ಅಲ್ಲಿ ಪ್ರಯಾಣಿಕರು ಸೇವೆ ಕೊಡ್ತಾವ್ ರೆಡ್ ಎಂಟ ಸಿಗಾಕಂಡ ತಗೊಂಬಂದ್ರಿ ಸೀಜ್ ಮಾಡ್ರಿ ಇಂತ ಇಂತ ಕೇಸಲ್ಲಿ ಹಾಕ್ರಿ ಅಂದ್ರೆ ಅವ್ರ ಅವ್ರ ಗಾಡಿ ಮೇಲೆ ಕೇಸ್ ಹಾಕಕ್ಕೆ ಭಯ ಪಡ್ತಾರೆ ಅದೇ ಎಲ್ಲೋಗ್ರ ಆದ್ರೆ ಓಯ್ ನಿಂತ್ಕೊಳ್ಳಲ್ಲ ಅವನ ಬೆಲೆನೇ ಕೊಡಲ್ಲ ಬಾಯಿಗೆ ಬಂದಾಗ ಮಾತಾಡೋದು ಯಾಕೆ ಬಡವ ಏನ್ ಮಾಡ್ಕೊಳ್ಳಾಗ್ತದ ಅವನ ಕೈಯಲ್ಲಿ ಏನ್ ಬೈದ್ರು ಬೈಸ್ಕೊಂತಾನೆ ಏನ್ ಕೇಸ್ ಹಾಕಿದ್ರು ಕೇಸ್ ಹಾಕ್ಸ್ಕೊಂತಾನೆ ಅವನ ಕೈಯಲ್ಲಿ ಏನ್ ಮಾಡಕ್ ಆಗ್ತದೆ ಅನ್ನೋ ಒಂದು ಮೈಂಡ್ ಗೇಮ್ ಅಲ್ಲಿ ನೀವು ಇದ್ ಬಿಟ್ಟಿದ್ದೀರಾ ಮೈಂಡ್ಲಿ ಮೆಂಟಲಿ ಫಿಕ್ಸ್ ಆಗ್ಬಿಟ್ಟಿದೀರಾ ಹಂಗೆ ಅದಕ್ಕೆ ಬಡವರು ಬಡವ್ರನ್ನ ನೋಡಿದ್ರೆ ತಾತ್ಸಾರ ಬಡವ್ರನ್ನ ನೋಡಿದ್ರೆ ಆ ರೀತಿಲಿ ಮಾತಾಡೋದು ಈ ನಮ್ ಡ್ರೈವರ್ಗಳು ಹಂಗೆ ಅವ್ರೆ ಯೋ ನೀವೆಲ್ಲಾ ಒಗ್ಗಟ್ಟಾಗ್ರಂಗೆ ಯಾವ ಯಾರ್ಯಾರು ಮಾಡ್ತಾರೆ ಅವ್ರಿಗೆಲ್ಲ ಕಾನೂನು ಮೊರೆ ಕಾನೂನು ನಾವು ತಗೊಂಡೋಗ ಕಾನೂನ್ ಲೆವೆಲ್ ನಿಲ್ಸಿದ್ರೆ ಅವಾಗ ಅವ್ರಿಗೂ ಗೊತ್ತಾಗ್ತದೆ ಅಂದ್ರೆ ಈ ಡ್ರೈವರ್ ಗಳು ಒಗ್ಗಟ್ಟಾಗಲ್ಲ ಏನಾದ್ರೂ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಚುಚ್ಚುತಾಗ್ ಬರ್ತಾರೆ ಹಣ ನನ್ಗೆ ಹಿಂಗ್ ಆಗ್ಬಿಟ್ಟೈತಣ ಅಂತ ಬರ್ತಾರೆ ಅಂತವ್ರು ನಮ್ ಡ್ರೈವರ್ಗಳು ಸರಿಯಾಗೈತೆ ಅವ್ರುಗಳು ಇರೋದಕ್ಕೆ ನೀವುಗಳು ಹಿಂಗ್ ಮಾಡ್ತಾ ಇದೀರಾ ಇನ್ ಮುಂದೆ ನಾನ್ ನಾನೇ ಮಾಡ್ತೀನಲ್ಲ ಇನ್ ಫೀಲ್ಡ್ ವರ್ಕ್ ನಾನೇ ಮಾಡ್ತೀನಿ ಎಲ್ಲೆಲ್ಲಿ ಟ್ರಾಫಿಕ್ ಪೊಲೀಸ್ನವರು ಲಂಚ ಕೇಳ್ತಾ ಇರ್ತಾರೆ ನನ್ಗೆ ಗೊತ್ತು ಎಂತೆಂತ ಕಡೆ ಗಾಡಿಗಳನ್ನ ಇಡ್ದಾಗ ಸೈಡ್ ಅಲ್ಲಿ ದುಡ್ಡುಗಳು ಇಸ್ಕೊಳ್ಳೋದು ಅಂತದೆಲ್ಲ ವಿಡಿಯೋಸ್ ಗಳು ಮಾಡಿ ನಾವು ಅಪ್ಲೋಡ್ ಮಾಡೋದ್ ಹಂಗಾದ್ರೆ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಬಿಡೋದೇನ್ರಿ ಕೈಯಲ್ಲಿ ಮೊಬೈಲ್ ಐತೆ ಅನ್ಬಿಟ್ಟು ಟೂ ವೀಲರ್ ಅಲ್ಲಿ ಇಬ್ರು ಒಯ್ತಿರೋರು ಆ ಮರದ ಕೆಳಗಡೆ ಸೈಡ್ ಅಲ್ಲಿ ಯಾರಿಗೂ ತೊಂದ್ರೆ ಆಗದೆ ಇರೋ ಅಂತ ರೀತಿ ನಿಂತೈತೆ ಗಾಡಿ ಅಂತ ಗಾಡಿ ಫೋಟೋ ಹೊಡೆದು ಸಾವಿರ ರೂಪಾಯಿ ಪೆನಾಲ್ಟಿ ಆಗ್ತೀರಾ ಅಂದ್ರೆ ಎಲ್ಲಿಂದ ದುಡ್ದು ಕಟ್ಬೇಕು ದುಡಿಯೋ ದುಡ್ಡೆಲ್ಲ ನಿಮ್ ಪೆನಾಲ್ಟಿ ಕಟ್ಕೊಂಡೆ ಕೂತ್ಕೊಂಡ್ರೆ ಹೊಟ್ಟೆ ಏನು ಏನ್ ನಡಿಬೇಕು ಒಬ್ಬ ಡ್ರೈವರ್ ಒಂದ್ ದಿನ ಎಲ್ಲ ದುಡಿದ್ರು ಮುನ್ನೂರು ರೂಪಾಯಿ ದುಡ್ದು ಅವನು ಊಟ ತಿಂಡಿಗೆ ಎತ್ತಿಕ್ಕಳಾ ಕಾಯ್ತಾ ಇಲ್ಲ ಒಂದ್ ಸ್ವಲ್ಪನು ಮಾನಮೀಯತೆ ಇಲ್ವಾ ನಿಮ್ಗಳಿಗೆ ಅದಕ್ಕೋಸ್ಕರ ಈಗ ಲೈವ್ ಮುಖಾಂತರ ಮಾಡ್ತಾ ಇದ್ದೀನಿ ನೆಕ್ಸ್ಟ್ ನನ್ ಕೆಲಸ ಏನ್ ಗೊತ್ತಾ ಎಲ್ಲೆಲ್ಲಿ ವೈಟ್ ಬೋರ್ಡ್ ದಂಧೆ ನಡೀತೈತೆ ಅದಕ್ಕೆಲ್ಲ ಹೋಗ್ತೀನಿ ಹೋಗಿ ಅಲ್ಲಿ ವಿಡಿಯೋ ಮಾಡ್ತೀನಿ ಅದನ್ನ ಡೌನ್ಲೋಡ್ ಮಾಡಿ ಒಂದು ಸಿಡಿನ ಒಂದು ಪೆನ್ ಡ್ರೈವ್ ಮಾಡಿಸ್ಬಿಟ್ಟು ನಿಮ್ ಕಮಿಷನರ್ ಗೆ ತಂದು ತಂದು ಅಲ್ಲಿ ಕೊಡ್ತೀನಿ ನೋಡೋಣ ಅಲ್ಲಿ ಎಲ್ಲೆಲ್ಲಿ ದಂಧೆ ನಡೀತೈತೆ ಅಂತ ಕಚೇರಿಗಳನ್ನ ನಿಮ್ಮ ಇಲಾಖೆ ಅವರು ಮುತ್ಸಕ್ ಆಗುತ್ತಾ ಗಾಡಿಗಳು ಹಿಡಿಯೋದ್ ಬೇಡ ಅವ್ರ ಮೇಲೆ ಪೆನಲ್ಟಿ ಹಾಕದ್ ಬೇಡ ಆ ಸಂಸ್ಥೆಗಳನ್ನ ನಿಮ್ಮ ಇಲಾಖೆ ಮುತ್ಸಕ್ ಆಗುತ್ತಾ ಅನ್ನೋದು ಇದೇ ನನ್ನ ಕಾರ್ಯಾಚರಣೆ ಇನ್ ನೆಕ್ಸ್ಟ್ ಯಾಕ್ರಿ ಹಿಂಗ್ ಎಲ್ಲೋ ಬೋರ್ಡ್ ಅವ್ರನ್ನ ಅಯ್ಯೋ ಅನಿಸ್ಕೊಂತೀರಾ ಆ ಆರ್ ಟಿ ಓದವರು ಏ ವೈಟ್ ಬೋರ್ಡ್ ಡೂ ದಂಧೆ ನಡೀತಾ ಐತೆ ಅವ್ರ ಮೇಲೆ ಕೇಸ್ ಹಾಕ್ರಯ್ಯ ಅಂದ್ರೆ ಎದುರ್ಕಂಡ್ ನಡಕ್ತಾರೆ ಎಲ್ಲೆಲ್ಲಿಂದ ಫೋನ್ ಬಂದ್ಬಿಡ್ತದೋ ಅಂತ ಅದೇ ಎಲ್ಲೋ ಬರ್ಡೋರ್ ಆದ್ರೆ ಏ ಜಾಸ್ತಿ ಮಾತಾಡಕ್ಕೆ ಬಿಡೋಲ್ಲ ಏನ್ ಬರೀ ಚೆಕ್ ರಿಪೋರ್ಟ್ ಬರೀ ತಗೊಂಡೋಗಿ ಕಟ್ಟು ಯಾಕೆ ಅವರೆಲ್ಲ ತೆರಿಗೆ ಕಟ್ಟಿ ನಿಮ್ಗೆ ಸಂಬಳ ಕೊಡೋದೇ ದೊಡ್ಡತಪ್ಪ ಹಂಗಾದ್ರೆ ದಂಧೆ ನಡೆಸೋರು ಅವ್ರು ಏನೇ ಹೋಯ್ತಿದ್ರು ಅವ್ರಿಗೆ ಎದ್ಕಂಡ್ ಅಡುಗ್ತೀರಾ ತೆರಿಗೆ ಕಟ್ಟೋರ್ಗೆ ಬಾಯಿಗೆ ಬಂದಂಗೆ ಬೈತೀರಾ ಇದ ನಿಮ್ಮ ವ್ಯವಸ್ಥೆ ನೋಡ್ತೀನಿ ನಮ್ಮ ಸಂಘಟನೆ ಹುಡುಗರ್ನೆಲ್ಲ ಇದೊಂದು ಮೀಟಿಂಗ್ ಕರೆಸ್ತಾ ಇದ್ದೀನಿ ಮೀಟಿಂಗ್ ಮುಗಿಲಿ ನೆಕ್ಸ್ಟ್ ಇದೇ ಕಾರ್ಯಾಚರಣೆ ಮಾಡಿಸ್ತೀನಿ ತಂತನ್ ತಂತಂದ್ ನಿಮ್ ಕಮಿಷನರ್ ದೂರ್ ಕೊಡ್ತೀನಿ ನೋಡೋಣ ಆ ಸಂಸ್ಥೆಗಳನ್ನ ಮುಚ್ಚಿಸ್ತಾರ ಇಲ್ವೋ ಅಂತ